ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. 10ನೇ ವಾರ ಟೋಟಲ್ ಆಗಿ 9 ಜನ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ 5 ಜನ ಪುರುಷರು, 4 ಜನ ಫಿಮೇಲ್ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ. ಮತ್ತೆ ಈ ವಾರ ಕೂಡ ವೋಟಿಂಗ್ ಲೈನ್ ಓಪನ್ ಆಗಿದೆ. ಮತ್ತೆ ಈ ಬಿಗ್ ಬಾಸ್ ಮನೆಯಿಂದ 10ನೇ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ, ಯಾರು ಎಲಿಮಿನೇಟ್ ಆಗೋ ಚಾನ್ಸಸ್ ಇದೆ, ಆಟದ ಪ್ರಕಾರ ಆಗಿರ್ಬೋದು, ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಯಾವ ರೀತಿ ಇದೆ ವೋಟಿಂಗ್ ರಿಸಲ್ಟ್ ಎಲ್ಲ ಮಾತಾಡೋಣ. ಖಂಡಿತವಾಗ್ಲೂ ಇದು ಒಂದು ಅನ್ಅಫಿಷಿಯಲ್ ವೋಟಿಂಗ್ ರಿಸಲ್ಟ್ ಆಗಿರುತ್ತೆ, ಗಮನ ಇರಲಿ. ಮುಖ್ಯವಾಗಿ ನಾನು ಮೊನ್ನೆ ತಿಳಿಸ್ಕೊಟ್ಟಿದ್ದೆ, ಗಿಲ್ಲಿ ಟಾಪ್ ಅಲ್ಲಿ ಇದ್ದಾರೆ, ರಕ್ಷಿತಾ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ಥರ್ಡ್ ಅಂತ ಬಂದಾಗ ಬೇರೆ ಬೇರೆ ಹೆಸರೆಲ್ಲ ಹೇಳಿದ್ದೆ. ಏನಾದರೂ ಬದಲಾವಣೆ ಆಗಿದೆ ಮತ್ತೆ ಡೇಂಜರ್ ಝೋನ್ ಇಂದ ಏನಾದರೂ ಮೇಲೆ ಬಂದಿದಾರ, ಯಾರು ಡೇಂಜರ್ ಝೋನ್ ಇದ್ದಾರೆ, ಎಲಿಮಿನೇಟ್ ಆಗೋ ಚಾನ್ಸಸ್ ಯಾರಿಗಿದೆ ಅಂತೆಲ್ಲ ಮಾತಾಡೋಣ. ಖಂಡಿತವಾಗ್ಲೂ ಒಂದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬಾಟಮ್ 4 ಇಂದ ಬರ್ತೀನಿ. ಬಾಟಮ್ 4 ಇಂದ ಮಾತಾಡುವಾಗ ಖಂಡಿತವಾಗ್ಲೂ ಚೇಂಜಸ್ ಎಲ್ಲ ಆಗಿದೆ. ಎಸ್ಪೆಷಲಿ ಸ್ಪಂದನ್ ಅವ್ರಿಗೆ ಓಟ್ಸ್ ಬರ್ತಾ ಇಲ್ಲ, ಇಂಜುರಿ ಆಗಿದೆ, ಎಲಿಮಿನೇಟ್ ಆಗ್ತಾರಾ ಅಂತ ಏನಾದರೂ ಜನ ಅವಾಯ್ಡ್ ಮಾಡ್ತಾರಾ ಗೊತ್ತಿಲ್ಲ. ಖಂಡಿತವಾಗ್ಲೂ ನಾನು ಟಾಪ್ 4 ಅಂತ ತಗೊಂಡ್ರೆ 100% ಗಿಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ, ಚೇಂಜ್ ಮಾಡೋಕ್ಕಾಗಲ್ಲ. ತುಂಬಾ ಜನ ಏನೆಲ್ಲ ಮಾತಾಡ್ತಾರೆ, ಅದು ಹೀಗೆ ಆಳ ಮೂಳ ಅಂತ, ಯಾವುದು ಚೇಂಜಸ್ಸೇ ಆಗಲ್ಲ. ನಾನು ನಿನ್ನೆ ಪಬ್ಲಿಕ್ ಅಲ್ಲಿ ಕೂಡ ಹೋಗಿ ಜನರ ಹತ್ರ ಅಭಿಪ್ರಾಯ ಕೇಳಿದೆ, ಮೈಕ್ ಹಿಡ್ಕೊಂಡು ಹೇಗೆ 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 ಅಂತ. ಎಲ್ಲರೂ ಕೂಡ ಗಿಲ್ಲಿ ನಟ ಗಿಲ್ಲಿ ನಟ ಗಿಲ್ಲಿ ನಟ ಅಂತಾರೆ. ಎಸ್ಪೆಷಲಿ ಲೇಡೀಸ್ ಫ್ಯಾನ್ಸು ತುಂಬಾನೇ ಇದಾರೆ ಗುರು ಗಿಲ್ಲಿ ಅವ್ರಿಗೆ ಅಂತ ಹೇಳ್ಬೋದು. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಬೇಕಾದ್ರೆ ಆಮೇಲೆ ಹೋಗಿ ನೋಡ್ಬೋದು, ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು ನೀವು. ಅದೇ ರೀತಿಯಾಗಿ ಆಲ್ಮೋಸ್ಟ್ ಅಲ್ಲೂ ಗಿಲ್ಲಿ ನಟ ಅವರಿಗೆ ವೋಟಿಂಗ್ ಅಲ್ಲಿ ಬಂದ್ಬಿಟ್ಟು 55% ಅವರಿಗೆ ಸಿಗ್ತಾ ಇದೆ ವೋಟಿಂಗ್ ಅಲ್ಲಿ. 100% ಅಂದ್ರೆ 100 ಜನ ವೋಟ್ ಹಾಕ್ತಾರೆ ಅಂದ್ರೆ 55% ಗಿಲ್ಲಿ ನಟ ಅವ್ರಿಗೆ ವೋಟ್ ಹಾಕ್ತಾರೆ. ಓ ಮೈ ಗಾಡ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಸೆಕೆಂಡ್ ಬಂದ್ಬಿಟ್ಟು ರಕ್ಷಿತಾ, ಇವರು ಕೂಡ ತುಂಬಾ ಸಪೋರ್ಟ್ ಇದೆ. ಯಾಕೆ ಅಂದ್ರೆ ಅವರ ಜೆನ್ಯೂನ್ನೆಸ್, ಆಟನೋ ಏನೋ ಅವರು style, walking style, talking style ಗೊತ್ತಿಲ್ಲ, ಸಖತ್ತಾಗಿ ಇಷ್ಟಪಡ್ತಾರೆ. I think ಇವರು ಕೂಡ ಡಿಸರ್ವ್ ಅಂತ ಹೇಳ್ಬೋದು ಸೆಕೆಂಡ್ ಪ್ಲೇಸ್ಗೆ ನನ್ನ ಪ್ರಕಾರ. ಅದಾದ್ಮೇಲೆ ಥರ್ಡ್ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ಕಾವ್ಯ ಅವರಿದ್ದಾರೆ. ಕಾವ್ಯ ಅವರು ಕೂಡ ಅದೇ ರೀತಿ ಬರ್ತಾ ಇದೆ. ಬಟ್ ಇಲ್ಲಿ ಕಾವ್ಯ ಮತ್ತು ಮಾಳು ಅವರಿಗೆ ಸ್ವಲ್ಪ ಈಕ್ವಲ್ ಬರ್ತಾ ಇದ್ದಾರೆ. ಅಂದ್ರೆ ಮಾಳು ಅವರಿಗೆ ಉತ್ತರ ಕರ್ನಾಟಕ ಅವರು ತುಂಬಾನೇ ವೋಟ್ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ವಾರ ಇವ್ರನ್ನ ಎಲಿಮಿನೇಟ್ ಮಾಡ್ತಾರ ಅಂತ ನನಗೆ ಅನಿಸ್ತಾ ಇದೆ. ಬಟ್ ನಾನು ಓನ್ಲಿ ಪ್ರಿಡಿಕ್ಷನ್ ಹೇಳ್ತಾ ಇದ್ದೀನಿ, ಇವ್ರು ಮಾಡ್ತಾ ನಾನು ಎಕ್ಸಾಕ್ಟ್ಲಿ ಹೇಳ್ತಾ ಇಲ್ಲ, ಮಾಡಬಹುದೇನೋ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಆಟ ಅಂತ ಬಂದಾಗ ಆಡ್ತಾ ಇದ್ದಾರೆ, ಬಟ್ ಮಾತಂತ ಬಂದಾಗ ಕಡಿಮೆ ಹೇಳ್ತಾರೆ. ಬಟ್ ನಿನ್ನೆ ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಮಾಡಿದ್ರೆ ಅಂತ ಹೇಳ್ಬೋದು ಯಾರು ನಮ್ಮ ಮಾಳು ಅವರು ಆ ರೀತಿ ಆಡಿದ್ರು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಹೇಳ್ದಲ್ಲ ಮಾಳು ಇದ್ದಾರೆ, ಕಾವ್ಯ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಐದನೇ ಸ್ಥಾನದಿಂದ ತಗೊಂಡಾಗ ನಮ್ಮ ಸ್ಪಂದನ್ ಅವರಿಗೆ ಸಖತ್ತಾಗಿ ಓಟೆಲ್ಲ ಸಿಗ್ತಾ ಇದೆ ಗುರು, ಐದನೇ ಸ್ಥಾನದಲ್ಲಿ ಇದ್ದಾರೆ. ಆರನೇ ಸ್ಥಾನದಲ್ಲಿ ತಗೊಂಡಾಗ ರಾಶಿಕಾ ಅವರಿದ್ದಾರೆ ಆರನೇ ಸ್ಥಾನದಲ್ಲಿ. ಇವ್ರಿಗೆ ಸ್ವಲ್ಪ ಸ್ವಲ್ಪ ಸಿಗ್ತಾ ಇದೆ. ಆರನೇ ಸ್ಥಾನದಾಗ ರಾಶಿಕಾ ಅವರಿದ್ದಾರೆ. ಏಳನೇ ಸ್ಥಾನದಲ್ಲಿ ಸೂರಜ್ ಅವರಿದ್ದಾರೆ. ಸೂರಜ್ ಅವರಿಗೆ ರಾಶಿಕಾಗಿಂತ ಕಡಿಮೆ ಓಟ್ಸ್ ಎಲ್ಲ ಬರ್ತಾ ಇದೆ, ಗೊತ್ತಿಲ್ಲ ಏನಕ್ಕಂತ. ಅದಾದ್ಮೇಲೆ ಎಂಟನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಅಭಿಷೇಕ್ ಅವರಿದ್ದಾರೆ. ಒಂಬತ್ತನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಧ್ರುವಂತ್ ಅವರಿದ್ದಾರೆ. ಹೌದು, ಅಭಿಷೇಕ್ ಅವರಿಗೆ ಓಟ್ಸ್ ಎಲ್ಲ ಸಿಗ್ತಾ ಇಲ್ಲ ಖಂಡಿತವಾಗ್ಲು. ಬಾಟಮ್ 2 ಅಂತ ತಗೊಂಡೆ ಅಭಿಷೇಕ್ ಅವರು ಮತ್ತೆ ಧ್ರುವಂತ್ ಅವರು ಇದ್ದಾರೆ. ನನ್ನ ಪ್ರಕಾರ ಇವರಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಕೇಳಿದ್ರೆ ಮೈ ಪ್ರಿಡಿಕ್ಷನ್ is ಧ್ರುವಂತಾನೆ ಅಂತಾನೆ ಹೇಳ್ತೀನಿ. ಬಟ್ ಇವ್ರೇನಾದ್ರೂ ಹಿಡ್ಕೊಂತಾರ, ಧ್ರುವಂತ್ ಅವ್ರು ಏನೋ ಒಂದು ಕಿತಾಪತಿ ಮಾಡ್ತಾ ಇದ್ದಾರೆ, ಮನೇಲೆಲ್ಲ ಇದ್ದಾರೆ ಅಂತಲ್ಲ, ಆ ರೀತಿ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಮನೆಗೆ ಇಟ್ಕೊಂತಾರ ಗೊತ್ತಿಲ್ಲ. ಬಟ್ ವೋಟಿಂಗ್ ಅನಾಲಿಸಿಸ್ ಮಾತ್ರ ಈ ರೀತಿ ಇದೆ. ಮತ್ತೆ ನಿಮ್ಮ ಪ್ರಕಾರ ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು, ಯಾರು ಆಗ್ತಾರೆ ಅಂತೆಲ್ಲ ಕಮೆಂಟ್ ಮಾಡಿ. ಟಾಪ್ 2 ಅಂತ ತಗೊಂಡ್ರೆ ಗಿಲ್ಲಿ, ರಕ್ಷಿತ್ ಇದ್ದಾರೆ. ಬಾಟಮ್ 2 ಅಂತ ತಗೊಂಡ್ರೆ ಅಭಿಷೇಕ್, ಧ್ರುವಂತರ್ ಇದ್ದಾರೆ. ಸ್ಪಂದನ್ ಅವರಿಗೆ ಓಟ್ಸ್ ಎಲ್ಲ ಬರ್ತಾ ಇದೆ, ಆಲ್ಮೋಸ್ಟ್ ಎಲ್ಲ ಬರ್ತಾ ಇದೆ. ಮಾಳುವರ್ಗೆ ಬರ್ತಾ ಇದೆ, ಅದೇ ರೀತಿ ಸೂರಜ್ ಅವ್ರಿಗೆ ಬರ್ತಾ ಇದೆ, ರಾಶಿಕಾ ಅವ್ರಿಗೂ ಬರ್ತಾ ಇದೆ. ನಿನ್ನೆ ಆಕ್ಚುಲಿ ನಾನು 5ನೇ ಸ್ಥಾನದಲ್ಲಿ ಏನಿದ್ರು ರಾಶಿಕಾ ಅವರು, ಬಟ್ ನಿನ್ನೆ ಎಪಿಸೋಡ್ ಇಂದ ಸ್ವಲ್ಪ ಡೌನ್ ಫಾಲ್ ಆಗಿದೆ, ಕಾರಣ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಾದ್ರೆ ಕಮೆಂಟ್ ಮಾಡಿ. ಒಂದಂತೂ ಸತ್ಯ, ಈ ವಾರ ಎಲಿಮಿನೇಷನ್ ಪಕ್ಕ ಇರುತ್ತೆ. ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಅಂತ ಲಾಸ್ಟ್ ವೀಕಲ್ಲಿ ಕಿಚ್ಚ ಸರ್ ಹೇಳಿದ್ರು. ನೋಡ್ಬೇಕು ಯಾವ ರೀತಿ ಎಲ್ಲ ಇರುತ್ತೆ ಅಂತ. ಕೆಲವುಗಳ ಅಪ್ಡೇಟ್ಗಳೇನಂದ್ರೆ, ಮಾಹಿತಿಗಳೇನಂದ್ರೆ, ಇವರು ಚೈತ್ರ ಮತ್ತು ರಜತ್ ಅವರು ಹೋಗ್ತಾರೆ ಅಂತ ನನ್ಗೆ ಯಾಕೋ ಅನಿಸ್ತಾ ಇದೆ, ಹೋಗಲ್ಲ ಅಂತ ಹೇಳ್ತಾ ಇದ್ರೆ ಅಪ್ಡೇಟ್ ಅಲ್ಲ. ಬಟ್ ಅಪ್ಡೇಟ್ ನಿಜಾನ ಸುಳ್ಳ ಅನ್ನೋದು ತುಂಬಾ ಕಾಯ್ಬೇಕಾಗುತ್ತೆ. ನಾವು ನೋಡೋಣ ಯಾವ ರೀತಿ ಎಲ್ಲ ಚೇಂಜಸ್ ಎಲ್ಲ ಆಗುತ್ತೆ ಅಂತ ಈ ವಾರ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.